ಇವತ್ತಿನ ಒಂದು ರಿಸಲ್ಟ್ ನೋಡಿಬಿಟ್ರಪ್ಪ ಅಂತಂದ್ರೆ ನಿಮ್ಮನ್ನು ನೀವು ತಡೆಯೋದಿಲ್ಲ ರೀ, ಓಡಿ ಮೊದಲು ಕಿಚನಿಗೆ ಹೋಗ್ತೀರಿ. ಇವತ್ತಿನ ಮನೆ ಮದ್ದು ಬಂದುಬಿಟ್ಟು ಇಷ್ಟೊಂದು ಮ್ಯಾಜಿಕ್ ಅದ ರೀ ನಿಮ್ಮ ಸ್ಕಿನ್ನಿಗೆ. ನೀವು ಹೌ ಹಾರ್ತೀರಿ ಕರೆನ. ಜಸ್ಟ್ ಒಂದು ಅಪ್ಲಿಕೇಶನ್ ನಿಮ್ಮ ಸ್ಕಿನ್ ಇಷ್ಟೊಂದು whitening, brightening, totally clear skin ಆಗುತ್ತೆ, ಸ್ಪಾಟ್ಲೆಸ್ ಸ್ಕಿನ್ ಆಗುತ್ತೆ. ಸೊ ಇವಾಗ ಬೇಸಿಗೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ನಮ್ಮ ಸ್ಕಿನ್ ಬರ್ನ್ ಆಗಿರುತ್ತೆ, ನಮ್ಮ ಸ್ಕಿನ್ ಕಲೆಗಳಾಗಿರ್ತವೆ, ಆಮೇಲೆ ಪಿಗ್ಮೆಂಟೇಷನ್, ಹ್ಯಾವಿ ಪಿಗ್ಮೆಂಟೇಷನ್ ಆಗಿರುತ್ತೆ. ಸೊ ಇದನ್ನೆಲ್ಲ ರಿಮೂವ್ ಮಾಡಲಿಕ್ಕೆ ನಾವೇನು ಮಾಡ್ತೀವಿ, ಪಾರ್ಲರ್ ಮೊರೆ ಹೋಗ್ತೀವಿ. ಸೊ ಪಾರ್ಲರಲ್ಲಿ ಸಾಕಷ್ಟು ದುಡ್ಡು ಕೊಡಲಿಕ್ಕೆ ಎಲ್ಲರಿಂದ ಆಗೋದಿಲ್ಲ ರೀ. ಈ ಒಂದು ಮನೆ ಮದ್ದು ಬಂದುಬಿಟ್ಟು 0 ರೂಪಾಯಿ, ಅಂದ್ರೆ ರೂಪಾಯಿ ಖರ್ಚಿಲ್ದಂಗೆ ನೀವು ಕಿಚನ್ ಒಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಿಮ್ಮ ಮುಖದಲ್ಲಿ ಆಗಿರುವಂಥ ಏನೇ ಒಂದು ಸಮಸ್ಯೆ ಇರಲಿ ಅದನ್ನೆಲ್ಲ ಕ್ಲೀನ್ ಆ್ಯಂಡ್ ಕ್ಲಿಯರ್ ಮಾಡುತ್ತೆ ಈ ಒಂದು ಮನೆ ಮದ್ದು. ಇಷ್ಟೊಂದು ಸೂಪರಾಗಿದೆ ಖರೇನೆ. ಇವಾಗ ನೋಡಿರಿ, ಮದುವೆ ಸೀಸನ್, ಪಾರ್ಟಿ ಇವೆಲ್ಲ ಚಾಲೂ ಆಗಿಬಿಟ್ಟಾವ. ಸೊ ಈ ಥರ ನೀವು ಮಾಡಿದ್ರಪ್ಪ ಅಂತಂದ್ರೆ ಒಂದು ಸರಿ ಅಪ್ಲಿಕೇಶನ್ ಇಷ್ಟೊಂದು ಸೂಪರಾಗಿರುವಂಥ ರಿಸಲ್ಟ್ ಸಿಗುತ್ತೆ ರೀ. ನಿಮ್ಮ ಕಣ್ಣನ್ನು ನೀವು ನಂಬೋಕ್ಕಾಗೋದಿಲ್ಲ. Diamond facial, diamond glow facial ಅಂತ ಹೇಳ್ಬೋದು ಈ ಒಂದು ಮನೆ ಮದ್ದನ್ನು. ಸೊ ಲೇಟ್ ಮಾಡೋದು ಬೇಡ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ ಫಟಾಫಟ್ ಅಂತ. ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಹೋಗ್ಲಿಕ್ಕೆ ಹೋಗಬೇಡ. ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿರಿ, ಅಂದರೆ ನಿಮಗೆ ಯಾವಾಗ ಏನು ಮಾಡ್ಬೇಕಂತ ಗೊತ್ತಾಗುತ್ತೆ. ಸೊ ಸ್ಕಿಪ್ ಮಾಡಿ ನೋಡಿದ್ರಪ್ಪ ಅಂದ್ರೆ ನಿಮಗೆ ನಡುವು ನಾನು ಕೊಡುವಂಥ ಟಿಪ್ಸ್ಗಳು ಸಹಿತ ಸಿಗೋದಿಲ್ಲ ರೀ. ಸೊ ಇಲ್ಲಿ ನಾವು ಮೊದಲನೇದಾಗಿ ಕಿಚನಲ್ಲಿ ನಮಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ನಾವು ಯೂಸ್ ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟಿನಿ. ಸೊ ಮೊದಲನೇದಾಗಿ ನಾ ಇಲ್ಲಿ ಮೊದಲೇ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಆಲೂಗಡ್ಡೆ ರೀ. ಆಲೂಗಡ್ಡೆನ ಸ್ವಚ್ಛಗೆ ಒಂದ್ಸರಿ ವಾಶ್ ಮಾಡ್ಕೊರಿ. ಮಾಡ್ಕೊಂಡು ಅದ್ರ ಮೇಲಿಂದ ಸಿಪ್ಪೆನೆಲ್ಲ ಪೀಲಪ್ ಮಾಡ್ಕೊಂಬಿಡ್ರಿ. ಅಂದ್ರೆ ಅದ್ರ ಸಿಪ್ಪೆನೆಲ್ಲ ತೆಗೆದ್ಬಿಡ್ರಿ. ತೆಗೆದು ಈ ಥರ ಒಂದು ಹೆರ್ಮುಳು ಸಹಾಯದಿಂದ ಅದನ್ನೆಲ್ಲ ತೆರ್ಕೊಂಬಿಡ್ರಿ ಚಂದಂಗೆ. ತೆರ್ಕೊಂಡು ಒಂದು ಬೌಲ್ಗೆ ಅದ್ರದ್ದು ರಸ ತೊಗೊಂಡ್ಬಿಡ್ರಿ. ನಾ ಇಲ್ಲಿ ಎಲ್ಲಿ ಎಡಿಟ್ ಮಾಡಿಲ್ಲ, ಸ್ವಲ್ಪ ಮುಂದೆ ಓಡಿಸ್ತೀನಿ. ಯಾಕಂದ್ರೆ ನಿಮಗೆ ಶಾರ್ಟ್ ಆಗಲಿ, ವಿಡಿಯೋ ಸ್ವೀಟ್ ಆ್ಯಂಡ್ ಶಾರ್ಟ್ ಮಾಡ್ಬೇಕಂತೇಳಿ ಭಾಳ ನಾನು ಶಾರ್ಟ್ ಮಾಡಿದ್ದೀನಿ. ಸೊ ನಿಮ್ಗೆ ಎಲ್ಲಾದರೂ ಡೌಟ್ ಇದ್ದರೆ ಕೇಳಬಹುದು, ಬಟ್ ನಾನು ಡೌಟ್ ಇರ್ಲಂಗೆ ಎಲ್ಲನೂ ಕ್ಲಿಯರ್ ಮಾಡೀನಿ. ಸೊ ನಾ ಇಲ್ಲಿ ಅದ್ರದ್ದು ರಸ ಎಲ್ಲ ತೊಗೊಂಡು ಒಂದು ಬೌಲ್ಗೆ ತೊಗೊಂಡೇನಿ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಆಲೋವೆರಾ ಜೆಲ್ಲನ್ನು ಆ್ಯಡ್ ಮಾಡ್ಕೊಳಿಕತ್ತೀನಿ. ಈ ಆಲೋವೆರಾ ಜೆಲ್ಲು, ಆಮೇಲೆ ಆಲೂಗಡ್ಡೆ ರಸ, ನಾ ಮುಂದೆ ಹಾಕೊಳ್ಳುವಂಥ ಒಂದಿಷ್ಟು ಇನ್ನೂ ಇಂಗ್ರೀಡಿಯೆಂಟ್ಸ್, ಇವೆಲ್ಲ ಇಷ್ಟೊಂದು ಮ್ಯಾಜಿಕ್ ಅಂತ ಹೇಳ್ಬೋದು ನಿಮ್ಮ ಸ್ಕಿನ್ಗೆ. ಒಂದು ಡೈಮಂಡ್ ಫೇಶಿಯಲ್ ಅಂತ ಹೇಳ್ತಾರೆ, ಡೈಮಂಡ್ ಗ್ಲೋ ಫೇಶಿಯಲ್, ಎಲ್ಲ ಒಂದು ಫೇಶಿಯಲ್ದ ಅಪ್ಪರ್ ಇದು ಖರೇನ. ನಿಮ್ಮ ಹ್ಯಾವಿ ಪಿಗ್ಮೆಂಟೇಷನ್ ಅದು ಇದ್ರೆ ಎಲ್ಲನೂ ರಿಮೂವ್ ಮಾಡುವಂಥ ಕೆಲಸ ಮಾಡುತ್ತೆ ರೀ. ನಿಮ್ಮ ಸ್ಕಿನ್ನಲ್ಲಿ ಕಪ್ಪು ಕಲೆಗಳಿದ್ರೆ ಅದನ್ನು ಲೈಟನ್ ಬ್ರೈಟನ್ ಮಾಡ್ತಾ ಬರುತ್ತೆ ಈ ಒಂದು ಮನೆ ಮದ್ದು. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಗುಲಾಬ್ ಜೆಲ್, ಅಂದ್ರೆ ಗುಲಾಬಿ ನೀರು ಅಂತ ಹೇಳ್ತಾರೆ, ಗುಲಾಬಿ ಜೆಲ್ ಅಂತ ಹೇಳ್ತಾರೆ, ರೋಸ್ ವಾಟರ್ ಅಂತ ಹೇಳ್ತಾರೆ. ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಅದ ನೀವು ಅದನ್ನು ಇಲ್ಲಿ ಯೂಸ್ ಮಾಡ್ಕೊಳ್ರಿ. ನೀವು ಇಲ್ಲಿ ಕ್ವಾಂಟಿಟಿ ನೋಡ್ಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ನಾನು ಅದನ್ನು ಕೂಡ ಇಲ್ಲಿ ಒಂದು ಕಾಲು ಸ್ಪೂನನ್ನು ಹಾಕ್ಕೊಂಡೀನಿ. ನೆಕ್ಸ್ಟ್ ಬಂದುಬಿಟ್ಟು ವಾವ್, ಸೂಪರ್ ಇಂಗ್ರೀಡಿಯೆಂಟ್ಸ್ ರೀ. ಏನು ಹೇಳ್ರಿ, ಗೋಧಿ ಹಿಟ್ಟು ರೀ. ಸೊ ನಿಮಗೆ ವಂಡರ್ ಆಗ್ಲಿಕ್ಕತ್ತದಲ್ರಿ, ಇದೇನಪ್ಪ ಗೋಧಿ ಹಿಟ್ಟು ಸ್ಕಿನ್ನಿಗೆ ಹಚ್ಕೋತಾರೆ, ಮುಖಕ್ಕೆ ಹಚ್ಕೋತಾರೆ ಅಂತ. ಹೌದ್ರಿ, ಖಂಡಿತ ಹಚ್ಕೋತಾರೆ. ಇದ್ರೊಳಗೆ ಸೂಪರಾಗಿರುವಂಥ ಒಂದು ಮ್ಯಾಜಿಕ್ ಅದ ರೀ. ನೀವನ್ನೆಲ್ಲ ಹಚ್ಕೊಂಡು ನೋಡಿದಾಗ ಇದ್ರ ರಿಸಲ್ಟ್ ಬರುತ್ತಲ್ಲ, ಹೌ ಹಾರ್ತೀರಿ ಖರೇನ. ಸೊ ನಾ ಗೋಧಿ ಹಿಟ್ಟು ಸಹಿತ ಒಂದು ಅರ್ಧ ಸ್ಪೂನ್ ಹಾಕೊಂಡು ಅದನ್ನು ಲಮ್ಸ್ ಇರ್ಲಾರ್ದಂಗೆ ಚೆಂದಾಗೆ ಮಿಕ್ಸ್ ಮಾಡ್ಕೊಂಡೇನಿ ರೀ. ನೆಕ್ಸ್ಟ್ ಬಂದುಬಿಟ್ಟು ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಗೊತ್ತೇ ಇರುತ್ತೆ, ಅದು ಒಂದು ನಮ್ಮದು ಸೌಂದರ್ಯದ ರಹಸ್ಯ ರೀ. ಅದು ಸೌಂದರ್ಯದ ರಹಸ್ಯ ಅಡಗಿರುತ್ತೆ ರೀ ಈ ಒಂದು ಕಡಲೆ ಹಿಟ್ಟು ಒಳಗೆ.
ಕಡಲೆ ಹಿಟ್ಟು ಕ್ಲೆನ್ಸಿಂಗ್ ಕೆಲಸ ಮಾಡುತ್ತೆ, ನಮ್ಮ ಸ್ಕಿನ್ನನ್ನು ಲೈಟ್ನಿಂಗ್ ಬ್ರೈಟ್ನಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ ರೀ. ಸೊ ಇವಾಗ ಫೇಸ್ ವಾಶ್ ಎಲ್ಲ ಖಾಲಿಯಾಗಿದ್ದರೆ ನೀವು ಕಡಲೆ ಹಿಟ್ಟಿಂದ ನಿಮ್ಮ ಫೇಸ್ನ ವಾಶ್ ಮಾಡ್ಕೊಳ್ಬೋದು, ಸೂಪರ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ ರೀ. ಸೊ ಈ ಥರ ಸಣ್ಣ ಸಣ್ಣ ಟಿಪ್ಸ್ ಕೊಡ್ತಿರ್ತೀನಿ, ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಹನಿನ ಆ್ಯಡ್ ಮಾಡ್ಕೊಳಿಕತ್ತೀನಿ. ಇದು ಆಪ್ಷನ್ ರೀ, ನಿಮಗೆ ಹನಿ ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಆ್ಯಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಡ್ರೈ ಸ್ಕಿನ್ನವ್ರಿಗಂತೂ ಹೇಳಿ ಮಾಡಿಸೋಂಥ ಸೂಪರ್ ಆಗಿರುವಂಥ ಒಂದು ಇಂಗ್ರೀಡಿಯೆಂಟ್ಸ್ ರೀ ಇದು ಹನಿ. ಹನಿ ನಮ್ಮ ಸ್ಕಿನ್ನನ್ನು ವೈಟ್ನಿಂಗ್ ಟೈಟ್ನಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ, ಆಮೇಲೆ ಬ್ರೈಟ್ನಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ ರೀ. ಆಮೇಲೆ ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಆಗಿಡುತ್ತೆ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಸೊ ನಿಮಗೆ ಡೌಟೇ ಬೇಡ, ನಾನು ಸಹಿತ ಇದನ್ನು ಹಚ್ಕೊಂಡು ತೋರಿಸ್ತೀನಿ. ಈ ಥರ ನಾನು ವಾರದಲ್ಲಿ ಮಾಡ್ತಾನೆ ಇರ್ತೀನಿ. ಸೊ ಹೀಗಾಗಿ ನನ್ನ ಸ್ಕಿನ್ನಲ್ಲಿ ಯಾವುದೇ ಒಂದು ಪಿಗ್ಮೆಂಟೇಷನ್ ಆಗಿರಲಿ, ಗುಳ್ಳೆಗಳಾಗಿರಲಿ, ಕಲೆಗಳಾಗಿರಲಿ, ಸಣ್ಣ ಸಣ್ಣ ಬಂಪ್ಸ್ ಆಗಿರಲಿ, ನನ್ನ ಕಣ್ಣಿನ ಹತ್ರ ಕರ್ರಗಾಗಿರಲಿ, ಡಾರ್ಕ್ ಸರ್ಕಲ್, ಆಮೇಲೆ ತುಟಿ ಹತ್ರ ಅಂದರೆ ನಮ್ಮ ಬಾಯಿ ಅರೌಂಡ್, ಬಾಯಿ ಸುತ್ತಮುತ್ತ ಕಪ್ಪಾಗಿರಲಿ, ಈ ಥರ ಯಾವುದೇ ಒಂದು ಸಮಸ್ಯೆ ಇಲ್ಲ ರೀ. ಸೊ ಇವಾಗ ನಾನು ಆ್ಯಕ್ಚುಲಿ 4:30ಗೆ ಅಂದ್ರೆ ಹೇಳ್ತೇನೆ ರೀ ಡೈಲಿ. ಹಾಗಿದ್ರೆ ನನ್ನ ಸ್ಕಿನ್ನು ಕೂಡ ಡಲ್ ಆಗಿರಬೇಕಾಗಿತ್ತು, ನನ್ನ ಕಣ್ಣಿನ ಹತ್ರ ಕಪ್ಪಾಗಿರ್ಬೇಕಾಗಿತ್ತು. ಆ ಥರ ಯಾವತ್ತೂ ನನಗೆ ಆಗೋದೇ ಇಲ್ಲ. ನಾನು ಆ ಥರನೇ ಅದನ್ನು ಕಾಪಾಡ್ಕೊಂಡು ಬಂದೀನಿ. ಅದೇ ಎಲ್ಲ ಸೀಕ್ರೆಟ್ ಇದೆ ರೀ. ಸೊ ಇಷ್ಟೊಂದು ಸೂಪರಾಗಿದೆ ಈ ಒಂದು ಸೀಕ್ರೆಟ್ ಮನೆ ಮದ್ದು ಅಂತಲೇ ಹೇಳ್ಬೋದು ರೀ. ನಿಮ್ಮ ಹ್ಯಾವಿ ಪಿಗ್ಮೆಂಟೇಷನ್ಗೆ, ನಿಮ್ಮ ಪಿಂಪಲ್ಸ್ಗೆ, ನಿಮ್ಮ ಕಪ್ಪು ಕಲೆಗಳಿಗೆ, ನಿಮ್ಮ ಡಾರ್ಕ್ ಸರ್ಕಲ್ಗೆ, ಆಮೇಲೆ ನಿಮ್ಮ ಏಜ್ ಆಗೋಕ್ಕಿಂತ ಮುಂಚೆನೇ ನಮ್ಮ ಸ್ಕಿನ್ ಜೋತು ಬಿದ್ದಿರುತ್ತೆ, ಫೈನ್ ಲೈನ್ಸ, ರಿಂಕಲ್ಸ್ ಬಂದುಬಿಟ್ಟಿರ್ತಾವೆ. ಆಮೇಲೆ ನಿದ್ದೆ ಇಲ್ಲದ ಕಾರಣ, ಆಮೇಲೆ ನಾವು ಫೋನ್ ಜಾಸ್ತಿ ನೋಡ್ತೀವಿ, ಲ್ಯಾಪ್ಟಾಪ್ ಯೂಸ್ ಮಾಡ್ತೀವಿ, ಅಂಥವ್ರಿಗೆಲ್ಲ ಏನಾಗ್ಬಿಟ್ಟಿರ್ತಪ್ಪ ಅಂದ್ರೆ ಕಣ್ಣಿನ ಹತ್ರ ಭಾಳ ಕರ್ರಗಾಗಿರ್ತಾವೆ ರೀ. ಆಮೇಲೆ ನಮ್ಮ ಒಂದು ಕಣ್ಣು ಊದ್ಕೊಂಬಿಟ್ಟಿರ್ತಾವೆ. ಇಂಥವಕ್ಕೆಲ್ಲ ಸೂಪರಾಗಿರುವಂಥ ಒಂದು ಮನೆ ಮದ್ದು ಇದು. ಸೊ ಇದನ್ನೆಲ್ಲನೂ ಚೆನ್ನಾಗಿ ಹಚ್ಕೊಂಡು ಮಸಾಜ್ ಮಾಡ್ಕೊಳ್ರಿ. ನಿಮ್ಗೆ ಎಲ್ಲೆಲ್ಲೇ ಯಾವ್ಯಾವ ಸಮಸ್ಯೆ ಇದೆ ಎಲ್ಲ ಸಮಸ್ಯೆಗೂ ಒಂದು ಒಳ್ಳೆಯ ಒಂದು ರಾಮಬಾಣ ರೀ ಇದು. ಸೊ ಇದನ್ನೆಲ್ಲ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ರಿ. ಸೊ ನಾ ಇನ್ನೂ ಉಳ್ದದ ಕೈಗೂ ಸಹಿತ ಇಲ್ಲಿ ಆ್ಯಡ್ ಮಾಡ್ಕೊಳಿಕತ್ತೀನಿ. ನಿಮ್ಮ ಸನ್ ಟ್ಯಾನ, ನಿಮ್ಮ ಸನ್ ಬರ್ನಿಂಗ್ ಎಲ್ಲದಕ್ಕೂ ಸೂಪರಾಗಿರುತ್ತೆ ಇದು. ಇದು ನಾನು ಹಚ್ಕೊಂಡು ಒಂದು 10 ನಿಮಿಷ ಬಿಟ್ಟಿದ್ದೆ, ಮಸಾಜ್ ಮಾಡ್ಕೊಂಡಿದ್ದೆ, ಅದು ಒಣಗ್ಯದ ರೀ. ಮತ್ತು ನಾನು ಸೆಕೆಂಡ್ ಕೋಟ್ ಅಂದರೆ ಸೆಕೆಂಡ್ ಲೇಯರ್ನು ಸಹಿತ ಹಚ್ಕೊಳ್ಳಿಕತ್ತೀನಿ. ಸೊ ಇದನ್ನು ಹಚ್ಕೊಂಡು ಚೆಂದ ಮಸಾಜ್ ಮಾಡಿಕೊಂಡು ಮತ್ತೆ ಬಿಟ್ಬಿಟ್ರಿ ಒಂದು 10ರಿಂದ 15 ನಿಮಿಷ ಅದು ಒಣಗೋ ತನಕ. ಜಲ್ದಿನೇ ಒಣಗುತ್ತೆ ರೀ, ಯಾಕಂದ್ರೆ ಇವಾಗ ಬೇಸಿಗೆಗಾಲ ಅದ. ಸೊ ಇಷ್ಟೊಂದು ಸೂಪರಾಗಿದೆ. ಸೊ ಇದು ಒಣಗಿದಾದ್ಮೇಲೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರು ತೊಗೊಂಡು ಅದ್ರೊಳಗೆ ನಾನು ಕರ್ಚಿಪ್ ಅದ್ದಿ ನನ್ನ ಫೇಸ್ನ ವಾಶ್ ಮಾಡ್ಕೊಳ್ಳಿಕತ್ತೀನಿ. ಸ್ವಲ್ಪ ನೀರಿನ ಅಭಾವ ಜಾಸ್ತಿ ಅದ ರೀ. ನೀರನ್ನು ಮಿತವಾಗಿ ಬಳಸೋದನ್ನು ಕಲಿಯೋಣ್ರಿ. ಎಜುಕೇಟೆಡ್ ಆಗಿ ನಾವೇ ಈ ಥರ ಈ ಒಂದು ಸಿಚುವೇಶನ್ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಹೆಂಗೆ ರೀ? ಸೊ ಹಾಗಾಗಿ ನೀರನ್ನು ಆದಷ್ಟು ಮಿತವಾಗಿ ಬಳಸ್ರಿ, ನೀರನ್ನು ವೇಸ್ಟ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ನೀರನ್ನು ಕಡಿಮೆ ಚೆಲ್ಲಾಡೋದು ಪ್ರಯತ್ನ ಮಾಡೋಣ ರೀ. ಅದ್ರ ಚೆಲ್ಲೋದು ವೇಸ್ಟ್ ಮಾಡೋದು ಪ್ರಯತ್ನ ಮಾಡೋಣ. ನಮ್ಮ ಬರುವಂಥ ಮುಂದಿನ ಫ್ಯೂಚರ್ಗೆ ನಾವು ನೀರಿನ ಒಂದು ಅಭಾವ ಬರದೇ ಇರೋ ಹಾಗೆ ನೋಡ್ಕೊಳ್ಳೋಣ್ರಿ. ಈಗಿಂದಲೇ ನಾವು ಚಾಲೂ ಮಾಡಿದ್ವಪ್ಪ ಅಂತಂದ್ರೆ ಅಲ್ಲಿಗೆ ಬಂದು ತಲುಪುತ್ತೆ ಅದು. ಸೊ ಹಾಗಾಗಿ ನಾನಿಲ್ಲಿ ಒಂದು ಹ್ಯಾಂಕಿ ಅಂದ್ರೆ ಕರ್ಚಿಪ್ ತೊಗೊಂಡು ನಾನಿಲ್ಲಿ ಉಗುರು ಬೆಚ್ಚೊಳಗೆ ನೀರಿನೊಳಗೆ ಅದ್ದಿ ಅದನ್ನೆಲ್ಲ ಚೆನ್ನಾಗಿ ವಾಶ್ ಮಾಡ್ಕೊತೀನಿ. ಒಂದು ವೇಳೆ ಮುಖ ತೊಳ್ಕೊಕೆ ಹೋದ್ರೆ ನೀರು ಜಾಸ್ತಿನೇ ಬೇಕಾಗುತ್ತೆ ರೀ. ಸೊ ಹಾಗಾಗಿ ನಾ ಇಲ್ಲಿ ಅದನ್ನೆಲ್ಲ ವಾಶ್ ಮಾಡಿಕೊಂಡು ಚಂದಂಗೆ ನೀವು ಆ್ಯಕ್ಚುಲಿ ಉಗುರು ಬೆಚ್ಚಗೆ ಇರೋ ನೀರಿಂದಾನೇ ಮುಖ ತೊಳ್ಕೊರಿ. ಹಸಿ ಅಂದ್ರೆ ಏನಪ್ಪ ಅದು ತಣ್ಣಗೆ ಇರುವಂಥ ನೀರನ್ನೇ ಯೂಸ್ ಮಾಡಲಿಕ್ಕೆ ಹೋಗ್ಬ್ಯಾಡ್ರಿ. ನಿಮ್ಮ ಸ್ಕಿನ್ ಎಷ್ಟೊಂದು ಬ್ರೈಟ್ನಿಂಗ್ ಆಗುತ್ತೆ ರೀ ಖರೇನ. ವಾವ್, ಸಖತ್ತಾಗಿದೆ ರೀ ಖರೆ. ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಿಕ್ಕತ್ತದ ನಿಮ್ಗೆ ಹೇಳಲಿಕ್ಕೆ. ನೋಡ್ರಿ ಇಲ್ಲಿ ಸ್ಕಿನ್ ಎಷ್ಟು ಚಂದ ಶ್ರಿಂಕ್ ಆಗಿದೆ. ಇವಾಗ ಓಪನ್ ಪೋರ್ಸಸ್ ಎಲ್ಲ ತೂತೆಲ್ಲ ಆಗಿರ್ತಾವೆ ನೋಡ್ರಿ, ನಿಮ್ಮ ಫೇಸ್ಗೆ ಅವೆಲ್ಲ ಶ್ರಿಂಕ್ ಆಗ್ತಾವೆ. ನಿಮ್ಮ ಹ್ಯಾವಿ ಪಿಗ್ಮೆಂಟೇಷನ್ ಆಗಿ ಭಾಳ ಒದ್ದಾಡ್ತಿರ್ತೀರಿ, ಎಲ್ಲ ಕಡೆ ತೋರಿಸಿರ್ತೀರಿ ದವಾಖಾನಿಗದು ಕಡಿಮೆ ಆಗಿರೋದಿಲ್ಲ. ಇಷ್ಟೊಂದು ಸೂಪರ್ ಮನೆ ಮದ್ರಿ ಖರೇನ ಅಂಥವ್ರಿಗೆಲ್ಲ ಭಾಳ ನೆನೆಸ್ತೀರಿ ನೀವು. ಆಮೇಲೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಅವರು ಕೂಡ ನಿಮಗೆ thanks ಹೇಳದೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಇದು ಜಾನ್ಸನ್ಸ್ ಬೇಬಿ ಕ್ರೀಮ್ ರೀ. ಸೊ ನಿಮ್ಮ ಹತ್ರ ಯಾವುದಾದ್ರೂ ಮಾಯ್ಶ್ಚರ್ ಇದ್ದರೆ ನೀವು ಅದನ್ನು ಸಹಿತ ಇಲ್ಲಿ ಹಚ್ಕೊಳ್ಬೋದು. ಸೊ ಹಚ್ಕೊಂಡು ಇದನ್ನು ನೈಟ್ ಟೈಮ್ ನೀವು ಮಾಡಿಬಿಟ್ರೆ ಅಂದ್ರೆ ಬೆಟರ್ ರಿಸಲ್ಟ್ ಸಿಗುತ್ತೆ ರೀ. ಯಾಕಂದ್ರೆ ಆವಾಗ ನಮ್ಮ ಸ್ಕಿನ್ನ ಉಸಿರಾಡ್ತಾ ಇರುತ್ತೆ, ಒಂದು ಒಳ್ಳೆ ಉಸಿರಾಟ ತೊಗೋತಾ ಇರುತ್ತೆ. ಸೊ ನಿಮ್ಮ ಬೆಳಗ್ಗೆ ಎದ್ದು ನೀವು ನೋಡ್ತೀರಲ್ಲ, wow, just looking like wow, ಖರೇನ ವಂಡರ್ ಆಗ್ತಾರೆ. ಇಷ್ಟೊಂದು ನಿಮ್ಮ ಸ್ಕಿನ್ ಬ್ರೈಟ್ನಿಂಗ್ ಆಗಿ ಹೊಳಿತಾ ಇರುತ್ತೆ ರೀ. ಸೂಪರೋ ಸೂಪರು ಖರೆ ಅಂದ್ರೆ ಎಲ್ಲರೂ ಆಶ್ಚರ್ಯ ಪಡ್ತಾರೆ. ಸೊ ಇದೇ ಥರ ನನ್ನ ಚಾನಲ್ನ, ಇದೇ ಥರ ನನ್ನ ವಿಡಿಯೋನ ನೋಡಲಿಕ್ಕೆ ನನ್ನ ಚಾನಲ್ ಏನು ಮಾಡಬೇಕು, ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಲಂಗೆ ಹೋಗಲಿಕ್ಕೆ ಹೋಗಬಾರ್ದು ರೀ. ಸೊ ಇದೇ ಥರ ನನ್ನ ಸ್ಕಿನ್, ನನ್ನ ಒಂದು ಚಾನಲ್ ಒಳಗೆ ಸ್ಕಿನ್ಗೆ, ಹೇರ್ಸ್ಗೆ, ಆಮೇಲೆ ಯಾವುದೇ ಎಕ್ಸಸೈಸ್ ಮಾಡ್ಲಾರ್ದಂಗೆ ನೀವು ನಿಮ್ಮ ವೇಟನ್ನು ಕಡಿಮೆ ಮಾಡ್ಕೋಬೋದು, ನಿಮ್ಮ ಹೊಟ್ಟೆ ಭಾಗನ ಕಡಿಮೆ ಮಾಡ್ಕೊಳ್ಬೋದು, ನಿಮಗೆ ಸೂಪರ್ ಆಗಿರುವಂಥ ಅಂದರೆ ನಿಮಗೆ ಇಷ್ಟಪಟ್ಟಿರುವಂಥ ಡ್ರೆಸ್ಸನ್ನು ಹಾಕ್ಕೊಳ್ಬೋದು. ಸೊ ಅಂಥ ವಿಡಿಯೋಸು ಕೂಡ ಇದ್ದಾವೆ. ಸೊ ಮತ್ತೆ ನಾ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ. ಜೈ ಜೈ.